Hi friends, welcome to my channel Happy Gardening. ಇವತ್ತು ನೋಡಿ ಹಿಂದೆಗಡೆ ಇಟ್ಟಿರೋ ಗಿಡಗಳು ತೋರಿಸ್ತಾ ಇದ್ದೀನಿ. ಅರೆಕಪ್ಪಾಮು ಮತ್ತು ಒಂದು ಕ್ರೋಟಾನು, ತುಳಸಿ ಗಿಡ, ನಿತ್ಯ ಪುಷ್ಪ, ಮತ್ತು ನೋಡಿ ಪುದೀನ ಹಾಕಿ ಬಂದಿದ್ನಲ್ವ, ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ. ಕಡ್ಡಿ 6 ಬಂದಿದೆ, ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ. ಇದು ದಾಸವಾಳ ಕಟ್ಟಿಂಗು ಹಾಗೇ ಇದೆ, ಇನ್ನೂ ಏನು ಹತ್ಕೊಂಡಂಗೆ ಕಾಣ್ತಾ ಇಲ್ಲ. ಮತ್ತು ನೋಡಿ ಸುಕಂದ್ರಾಜುವಿನ ಗೆಡ್ಡೆ ಐತಲ್ಲ, ಎಷ್ಟು ಚೆನ್ನಾಗಿ ಫ್ಲವರಿಂಗ್ ಆಗಿದೆ ಅಂತ. ಚಿಕ್ಕ ಪಾಟ್ ಆಗಿರೋದ್ರಿಂದ ಸ್ವಲ್ಪ ಸೈಜ್ ಕಮ್ಮಿ ಇದೆ, ಆದರೆ ತುಂಬ ಚೆನ್ನಾಗಿ ಬಿಟ್ಟಿದೆ. ಮತ್ತು ನೋಡಿ ದಾಸವಾಳ ತಿರ್ಗಾ ಮೊಗ್ಗಾಗಿದೆ, ಒಂದು ಮೆಣಸಿನ್ಕಾಯಿ ಗಿಡನೂ ಹತ್ಕೊಂಡಿದೆ ಅದರಲ್ಲಿ. ಮತ್ತು ಇದು ಶಂಖಪುಷ್ಪ ಮತ್ತು ಗಿಡ ಬರ್ತಾ ಇದೆ. ಮತ್ತು ಮಳೆ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಅವಾಗವಾಗ ಊರಲ್ಲಿ ರೈನ್ ಲಿಲ್ಲಿನೂ ಸಹ ಅರಳಕ್ಕೆ ಸ್ಟಾರ್ಟ್ ಆಗಿದೆ, ನೋಡ್ಬೋದು ನೀವು. ಮತ್ತು ಆಚೆಗಡೆ ಬಂದರೆ ನಾನು ಹೇಳಿದ್ನಲ್ವ, ಬೆಳಗ್ಗೆನೇ ಎಲ್ಲ ಫ್ಲವರ್ಸ್ ಎಲ್ಲ ಕಿತ್ಕೊಂಡ್ಬಿಟ್ಟಿದ್ವಿ. ತುಂಬ ಚೆನ್ನಾಗಿ ಗಿಡಗಳೆಲ್ಲ ಚಿಗುರು ಬಂದಿದೆ. ಫ್ಲವರಿಂಗ್ ಯಾವುದು ಇಲ್ದಲೇ ಇರೋದ್ರಿಂದ ನಾನು ಫ್ಲವರ್ಸ್ ಯಾವುದು ಶೂಟ್ ಮಾಡೋಕ್ಕಾಗಲಿಲ್ಲ. ಮತ್ತು ಹೀರೆಕಾಯಿ ನೋಡಿ ಎಷ್ಟು ಚೆನ್ನಾಗಿ ಒಂದು 5-6 ಹೀರೆಕಾಯಿ ಬಂದಿದೆ. ಮತ್ತು ಈ ಕಡೆ ಮೂಲಂಗಿ ಹಾಕಿದ್ರು ನಮ್ಮತ್ತೆ, ಇಲ್ಲೊಂದು ಸೈಡಲ್ಲಿ ಬಿದ್ದಿತ್ತು ಮೂಲಂಗಿ ಬೀಜ ಏನೋ, ಅದೇ ನೋಡಿ ಎಷ್ಟು ದಪ್ಪಗೆ ಮೂಲಂಗಿ ಆಗಿದೆ ಅಂತ ನೋಡಿ. ಫುಲ್ಲು ತುಂಬ ಚೆನ್ನಾಗಾಗಿತ್ತು ಅದು. ಅದನ್ನೊಂದು ಕಿತ್ಕೊಂಡೆ. ಇನ್ನು ಆ ಕಡೆ ಇದ್ದವನು ಕಿತ್ಕೊಂಡೆ, ಆದರೆ ಹಾರ್ವೆಸ್ಟ್ ಮಾಡಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮತ್ತು ಲಾಸ್ಟ್ ತೋರಿಸಿದ್ನಲ್ವ ಬೆಂಡೆಕಾಯಿ ಹಾಕಿದ್ವಲ್ಲ, ಅದರಲ್ಲೂ ನಮ್ಮ ಅತ್ತೆ ಒಂದು ಬೆಂಡೆಕಾಯಿ ಎತ್ತಿಟ್ಟಿದ್ರು, ಬೀಜಕ್ಕೆ ಬಿಟ್ಟಿದ್ದಿಟ್ಟನ್ನ. ಅದನ್ನು ನನ್ನ ಮಗಳು ನಾನು ಓಪನ್ ಮಾಡಿ ನೋಡ್ತೀನಿ ಹೇಗಿರುತ್ತೆ ಸೀಡ್ಸ್ ಅದರಲ್ಲಿ, ಮತ್ತು ನಾನೆಲ್ಲ ಪೂರ್ತಿ ತೆಗ್ದಿರ್ತೀನಿ ಅಂತ ತೆಗಿತಾಯಿದ್ಲು. ನೋಡಿ ಒಂದೇ ಒಂದು ಬೆಂಡೆಕಾಯಲ್ಲಿ ಎಷ್ಟೊಂದು ಸೀಡ್ಸ್ ಆಗಿದೆ ಅಂದರೆ ಸಿಕ್ಕಾಪಟ್ಟೆ ಸೀಡ್ಸ್ ಆಗಿದೆ. ಈ ರೀತಿ ಒಂದೆರಡು ಬೆಂಡೆಕಾಯಿನ ನಾವು ಬೀಜಕ್ಕೆ ಬಿಟ್ಕೊಂಬಿಟ್ರೆ ನೆಕ್ಸ್ಟು ಹಾಕೋವಾಗ ನಾವು ದುಡ್ಡು ಕೊಟ್ಟು ತಿರ್ಗಾ ತರೋದೇ ಬೇಕಾಗಲ್ಲ ಬೆಂಡೆಕಾಯಿ ಬೀಜನ. ಅಷ್ಟೊಂದು ಬೆಂಡೆಕಾಯಿ ಆಗಿತ್ತು ನೋಡಿ. ಪೂರ್ತಿ ಬಿಡಿಸಿದ್ಲು ಆಲ್ಮೋಸ್ಟು, ಎಷ್ಟೊಂದು ಸೀಡ್ಸು ಸಿಕ್ಕಿದೆ ಅಂತ ನೋಡಿ. ಪ್ಲೇಟ್ ತುಂಬ ಇದೆ ಸೀಡ್ಸು. ನೆಕ್ಸ್ಟ್ ಟೈಮ್ ಹಾಕೋವಾಗ ನಾವು ಇದನ್ನೇ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಗಿಡಗಳು. ಬೀಜ ಲಾಸ್ಟ್ ಟೈಮು ನಾವು ಸೀಡ್ಸು ತಂದು ಹಾಕಿದ್ವಿ ಗೊಬ್ಬರದ ಅಂಗಡಿಯಿಂದ. ಹಳ್ಳಿ ಕಡೆ ಎಲ್ಲ ಗೊಬ್ಬರದ ಅಂಗಡಿಯಲ್ಲಿ ಸಿಗುತ್ತೆ ಸೀಡ್ಸು. ಇಲ್ಲೆಲ್ಲ ಬ್ಯಾಂಗ್ಳೂರಲ್ಲೆಲ್ಲ ಆನ್ಲೈನಲ್ಲಿ ನಾವು ಬುಕ್ ಮಾಡ್ತೀವಿ, ಇಲ್ಲಾಂದರೆ ನರ್ಸರಿಗಳಿಗೆ ಹುಡ್ಕೊಂಡು ಹೋಗಬೇಕು. ಹಳ್ಳಿ ಕಡೆ ಆಗಲ್ಲ, ತುಂಬ ಚೆನ್ನಾಗಿ ಗೊಬ್ಬರದ ಅಂಗಡಿಯಲ್ಲೇ ಒಳ್ಳೆ ಬೀಜನೂ ಕೊಡ್ತಾರೆ. ಗೊಬ್ಬರದ ಅಂಗಡಿಯಲ್ಲಿ ಹಳ್ಳಿ ಕಡೆ ರೈತರೆಲ್ಲ ಆಲ್ಮೋಸ್ಟ್ ಗೊಬ್ಬರದ ಅಂಗಡಿಯಲ್ಲೇ ಬೀಜ ಎಲ್ಲ ತರೋದು. ನೋಡಿ ಎಷ್ಟೊಂದಾಗಿದೆ ಬೀಜ, ತುಂಬ ಚೆನ್ನಾಗಿರುತ್ತೆ ಅದು ಬೆಂಡೆಕಾಯಿ ಟೇಸ್ಟ್ ಎಲ್ಲ. ಹಂಗಾಗಿ ನಮ್ಮ ಅತ್ತೆ ಸೀಡ್ಸ್ ಮಾಡೋಕ್ಕೆ ಇಟ್ಟಿದ್ರು. ನೋಡಿ ಎಷ್ಟೊಂದು ಸಿಕ್ಕಿದೆ. ಮತ್ತು ಇವು ಶೋ ಗಿಡಗಳಿಟ್ಟಿದ್ನಲ್ವ ನಾನು, ಅದರಲ್ಲಿ ಸಿಕ್ಕಾಪಟ್ಟೆ ಎಲೆ ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಮತ್ತು ನಮ್ಮ ಚಿಕ್ಕತ್ತೆ ಗಿಡಗಳು ಕೇಳಿದ್ರು, ಅದರಿಂದ 2 ಗಿಡ ಸಪ್ರೇಟ್ ಮಾಡಿದೆ ಅವ್ರಿಗೆ ಕೊಡೋಕ್ಕೆ. ನೋಡಿ, 2 ಗಿಡ ಸಪ್ರೇಟ್ ಮಾಡಿದ್ದೀನಿ. ಅಲ್ಲೇ ಮಣ್ಣಿಗೂ ಹಾಕ್ಕೊಟ್ಟೆ, ಯಾಕಂದರೆ ಅವ್ರಿನ್ನು ಬೆಂಗ್ಳೂರಿಗೆ ತೊಗೊಂಡೋಗಿ ಹಾಕೋವರೆಗೂ ಅದು ಇರಬೇಕಲ್ವ, ಹಂಗಾಗಿ. ಮತ್ತು ಸ್ವಲ್ಪ ತೊಟ್ಟು ಎಲೆ ಹತ್ರ ಯಾವುದ್ಯಾವುದು ಲಾಸ್ಟಲ್ಲಿ ಬ್ಲ್ಯಾಕ್ ಆಗಿಬಿಟ್ಟಿತ್ತು, ಆ ಥರ ಎಲೆ ಎಲ್ಲ ತೆಗಿತಿದ್ದೀನಿ. ಮತ್ತು ನೀವೇ ನೋಡ್ಬೋದು ಎಷ್ಟೊಂದು ಎಲೆ ಫುಲ್ಲು ಒಣಗೋಗಿ ಅದರಲ್ಲೇ ಇದೆ ಗಿಡದಲ್ಲೇನೆ. ಈ ರೀತಿ ಇದ್ದರೆ ಏನಾಗುತ್ತೆ ಅಂದರೆ ಆ ಎಲೆಗೆ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಈ ಊರ ಕಡೆ ಅಲ್ವಾ, ತುಂಬ ಈ ಸ್ಪೈಡರು ಜೇಡ ಎಲ್ಲ ಕಟ್ಟೋಕ್ಕೆ ಸ್ಟಾರ್ಟ್ ಆದರೆ ಗಿಡದ್ದು ಹೆಲ್ತು ಕಮ್ಮಿ ಆಗುತ್ತೆ, ಚೆನ್ನಾಗಿ ಆಗಲ್ಲ ಗಿಡ ಆವಾಗ. ಅದಕ್ಕೆ ನಾನು ಆವತ್ತು ಒಂದು ಸ್ವಲ್ಪ ಫ್ರೀಯಾಗಿದ್ದಿದ್ದರಿಂದ ಆ ಗಿಡಗಳ್ದು ಎಲೆ ಎಲ್ಲ ತೆಗೆದ್ಬಿಟ್ಟು ನಾನು ಅದಕ್ಕೆ ಯಾವ್ದ್ಯಾವುದು ಎಲೆದು ಟಿಪ್ಪೆಲ್ಲ ಫುಲ್ಲು ಬ್ರೌನ್ ಆಗಿಬಿಟ್ಟಿತ್ತು. ಎಲೆ ಹಸ್ರುಗಿದ್ರೂ ಅಂದರೆ ಒಂಥರ ಸುಟ್ಟಂಗೆ ಆಗಿರುತ್ತಲ್ವ. ಇಲ್ಲಿ ನಾವು ಇಟ್ಟಿರೋ ತಾವು ಒಂದು ಗಿಡಕ್ಕೆ ಮಾತ್ರ ಈ ನಡುವೆ ತುಂಬ ಬಿಸಿಲು ಬೀಳ್ತಾಯಿದೆ. ಆ ಗಿಡ ಏನಾಗ್ಬಿಟ್ಟಿದೆ, ಫುಲ್ಲು ಎಲೆದು ಟಿಪ್ಪೆಲ್ಲ ಜಾಸ್ತಿ ಬ್ರೌನ್ ಆಗಿಬಿಟ್ಟಿದೆ ಒಂದು ಗಿಡಕ್ಕೆ ಅಂತ. ಮತ್ತು ನೋಡಿ, ಇದು ಡ್ಯಾಮೇಜ್ ಆಗಿತ್ತು ಎಲೆ, ಅದನ್ನು ತೆಗ್ದಾಕ್ತಾಯಿದ್ದೀನಿ. ಹುಡುಗರು ಇಲ್ಲಿ ಊರಿಗೆ ಹೋದಾಗ ಬಾಲೆಲ್ಲ ಆಡ್ತಾ ಇರ್ತಾರಲ್ವ, ಆ ಎಲೆಗೆ ಹೊಡಿಯೋದು ಆ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಆವಾಗ ಅದು ಎಲೆ ಏನೋ ಡ್ಯಾಮೇಜ್ ಆಗಿದೆ. ಮತ್ತು ಈ ರೀತಿ ಒಣಗಿರೋ ಎಲೆ, ಬ್ರೌನ್ ಆಗಿರೋದು, ಹಣ್ಣಾಗಿರೋ ಎಲೆ ಎಲ್ಲ ತೆಗೆದ್ಬಿಟ್ಟೆ ನಾನು. ಅವಾಗ ಏನಾಗತ್ತೆ ಅಂದರೆ ಸ್ವಲ್ಪ ಮಣ್ಣಿಗೂ ಬಿಸಿಲು ಬೀಳುತ್ತೆ. ಇಷ್ಟೊಂದು ಎಲೆ ಇರೋದ್ರಿಂದ ಇದು ಮಣ್ಣಿಗೆ ಬಿಸಿಲೇ ಬೀಳ್ತಾರಲ್ಲ ಸರಿಯಾಗಿ. ಹಂಗಾಗಿ ಈ ಸತಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಣ್ಣೆಲ್ಲ ಲೂಸ್ ಮಾಡಿ ಸ್ವಲ್ಪ ನೀರೆಲ್ಲ ಚೆನ್ನಾಗಿ ನೀರು ಹಾಕ್ಬಿಟ್ಟು ಬಂದಿದ್ದೀನಿ. ನೋಡಬೇಕು ನೆಕ್ಸ್ಟ್ ಟೈಮ್ ಹೋದಾಗ ಹೇಗಾಗಿರುತ್ತೆ ಅಂತ. ಈ ಸತಿ ತುಂಬಾ ಎಲೆ ತೆಗ್ದೆ ನೋಡಿ, ಎಷ್ಟೊಂದು ಎಲೆ ಬಂದಿದೆ. ಆ ಗಿಡದಲ್ಲಿ ಈ ಗಿಡದಲ್ಲಿ ಎರಡು ಗಿಡದಲ್ಲೂ ಚೇಂಜ್ ಮಾಡಿ ಎಲ್ಲ ಫುಲ್ಲು ತೆಗ್ದಿದ್ದೀನಿ. ಆ ಸಣ್ಣ ಸಣ್ಣವು ಇದಾವಲ್ವ ಇನ್ನೂ ಶೋ ಪ್ಲ್ಯಾಂಟ್, ಅದರಲ್ಲಿ ಅಷ್ಟೇನು ಎಲೆ ಇದಾಗಿರಲಿಲ್ಲ. ಯಾಕಂದರೆ ಅದು ಇನ್ನೂ ಇವಾಗ ಇದಾಗ್ತಾ ಇರೋದಲ್ವ, ಗಿಡ ಚಿಕ್ಕದಿದೆ ನೋಡಿ. ಅದರಲ್ಲೂ ಎಲ್ಲ ನೆಕ್ಸ್ಟು ಪ್ಲ್ಯಾಂಟ್ಸ್ ಬರೋಕ್ಕೆ ರೆಡಿ ಆಗ್ತಾ ಇದೆ ನೋಡಿ. ಇವೆಲ್ಲ ಹಣ್ಣಾಗ್ಬಿಟ್ಟಿತ್ತು ಎಲೆ, ಹಂಗಾಗಿ ಅವೆಲ್ಲ ತೆಗ್ದಿದ್ದು ನೋಡಿ. ಎಲ್ಲ ಫುಲ್ಲು ಹೆಂಗಾಗಿದೆ ಎಲೆ ಎಲ್ಲ ಎಲ್ಲೋ ಎಲ್ಲೋ ಆಗ್ಬಿಟ್ಟಿದೆ. ಹಂಗಾಗಿ ಎಲ್ಲ ತೆಗ್ದಿದ್ದೀನಿ, ಇಷ್ಟು ಕ್ಲೀನ್ ಮಾಡಿದ್ದೀನಿ ನೋಡಿ. ಇಲ್ಲೂ ಒಂದು ಎಲೆ ಇದೆ. ಎಲ್ಲ ನಿಧಾನಕ್ಕೆ ಚೆಕ್ ಮಾಡಿ ಎಲ್ಲೆಲ್ಲಿ ಆ ರೀತಿ ಎಲ್ಲೋ ಆಗಿದೆ ಮತ್ತು ಟಿಪ್ಪೆಲ್ಲ ಬ್ರೌನ್ ಆಗಿದೆ ನೋಡಿ ಚೆಕ್ ಮಾಡಿಕೊಂಡು ಎಲ್ಲ ತೆಗ್ದಿದ್ದೀನಿ. ಎಲೆ ಮತ್ತು ಒಣಗೋದಂಗೆ ಆಗಿರೋವೆಲ್ಲ ತೆಗೆದ್ಬಿಟ್ಟಿದ್ದೀನಿ ನೋಡಿ. ಇಷ್ಟು ದೊಡ್ಡದಾಗಿದೆ ಗಿಡ. ಇಲ್ಲಿ ಸ್ವಲ್ಪ ಜಾಸ್ತಿ ಬಿಸಿಲು ಬೀಳೋದ್ರಿಂದ ಇದರಲ್ಲೇ ಜಾಸ್ತಿ ಆಗಿದ್ದಿತ್ತು. ಇವೆಲ್ಲ ನೋಡಿ ತುಂಬ ಚೆನ್ನಾಗಿದ್ದಾವೆ. ಇದೊಂದು ಮಾತ್ರ ಮುರಿದೋಗಿತ್ತು, ಅದೊಂದು ಕಿತ್ತಾಕ್ತೆ. ಜಾಸ್ತಿನೂ ಎಲೆ ತೆಗೆದ್ಬಿಟ್ರೆ ಏನಾಗುತ್ತೆ ಅಂದರೆ ಗಿಡ ಬೋರ್ಡ್ ಬೋರ್ಡಾಗಿ ಕಾಣ್ತಾ ಇರುತ್ತೆ. ಹಂಗಾಗಿ ಜಾಸ್ತಿ ತೆಗ್ದಿಲ್ಲ. ಇದರಲ್ಲಿ ಒಂದು ಎರಡು ಎಲೆ ತೆಗ್ದೆ, ಅದರಲ್ಲಿ ಯಾವುದು ಅಷ್ಟಾಗಿ ಯಾವುದು ಏನು ಡ್ಯಾಮೇಜ್ ಆಗಿರೋ ಥರ ಕಾಣಿಸ್ಲಿಲ್ಲ, ಹಂಗಾಗಿ ಹಾಗೆ ಬಿಟ್ಟಿದ್ದೀನಿ. ಇದು ಅಷ್ಟೇ ನೋಡ್ಬೋದು, ಇವಾಗ ತುಂಬ ಚೆನ್ನಾಗಿ ಬರ್ತಿದೆ. ಇದರಲ್ಲಿ ನೋಡಿ ಜಾಸ್ತಿ ಅಷ್ಟೊಂದೇನಾಗಿಲ್ಲ, ಅಲ್ಲೊಂದು ಇಲ್ಲೊಂದು ಆಗಿತ್ತು, ಅದೆಲ್ಲ ತೆಗ್ದಿದ್ದೀನಿ. ಲಾಸ್ಟಲ್ಲಿ ತೋರಿಸ್ತೀನಿ ನಾನು ನಿಮಗೆ ಎಷ್ಟು ಎಲೆ ಸಿಕ್ತು ಅಂತ. ಇಲ್ಲೇ ನಮಗೇನು ಗಾರ್ಡನ್ ವೇಸ್ಟು ಮಾಡೋಂಥ ಅವಶ್ಯಕತೆ ಇರಲ್ಲ, ಹಂಗಾಗಿ ಎಲ್ಲ ತೊಗೊಂಡೋಗಿ ತಿಪ್ಪೆಗೆ ಹಾಕ್ತೀವಿ. ತಿಪ್ಪೆಯಿಂದ ಲಾಸ್ಟಲ್ಲಿ ಫುಲ್ಲು ಗೊಬ್ಬರ ಚೆನ್ನಾಗಿ ಸಾಯಿಲ್ ಥರನೇ ಆಗಿರುತ್ತಲ್ಲ, ಅದನ್ನು ತೊಗೊಂಬಂದು ನಾವು ಗಿಡಗಳ್ಗೆ ಹಾಕ್ತೀವಿ. ಲಾಸ್ಟ್ ಟೈಮು ತೋರಿಸಿದ್ದೆ ನೋಡಿ, ಈ ಗಿಡನೂ ನಾನು ಜಾಸ್ತಿ ಇಲ್ಲ ಅಂದ್ಕೊಂಡೆ, ಹಿಂದೆಗಡೆ ತಿರುಗಿಸಿ ನೋಡಿದ್ರೆ ಇದರಲ್ಲೂ ಫುಲ್ಲು ಎಲ್ಲ ಎಲೆ ಎಲ್ಲ ಎಲ್ಲೋ ಆಗಿ ಒಣಗೋಗಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ನಮ್ಮ ಅತ್ತೆ ನೀರಂತೂ ತುಂಬ ಚೆನ್ನಾಗಿ ಹಾಕಿರ್ತಾರೆ, ಆದರೆ ಅವ್ರಿಗೆ ತುಂಬ ಕೆಲಸ ಇರುತ್ತೆ. ಇದೆಲ್ಲ ಅವ್ರ ಕೈಲಿ ಕ್ಲೀನ್ ಎಲ್ಲ ನೋಡ್ಕೊಳಕ್ಕಾಗಲ್ಲ ಅವರಿಗೆ. ನಾವು ಹೋದಾಗ ಕ್ಲೀನ್ ಮಾಡಿಬಿಟ್ಟು ಬರಬೇಕಷ್ಟೆ, ಅವರಿಗೆ ತುಂಬ ಕೆಲಸ ಇರುತ್ತೆ ಹಸು ಎಲ್ಲ ಇರೋದ್ರಿಂದ. ನಾನು ಹೋದಾಗ ಮಾತ್ರ ಗಿಡಗಳದ್ದು ಕ್ಲೀನ್ ಮಾಡಿ ಬರ್ತೀನಿ. ಅವರಾದರೆ ಒಂದು ದಿವಸನೂ ಅವ್ರ ಪಾಪ ಒಣಗ್ಸಲ್ಲ ಗಿಡನ, ಅಷ್ಟು ಚೆನ್ನಾಗಿ ನೀರು ಹಾಕ್ಕೊಂಡು ಇಟ್ಕೊಂಡಿರ್ತಾರೆ. ಹಿಂದೆ ಇರೋ ಗಿಡಗಳಿಗೂ ನೀರು ಹಾಕಬೇಕು, ಇಲ್ಲೂ ನೀರು ಹಾಕಬೇಕು, ಮತ್ತು ಆಚೆಗಡೆ ದಾಸವಾಳ ಗಿಡಗಳಿದ್ದಾವಲ್ಲ ಅವಕ್ಕೂ ನೀರು ಹಾಕಿರ್ತಾರೆ. ತುಂಬ ಎಷ್ಟೊಂದು ಹೂವು ಬಿಡ್ತಾಯಿತ್ತು ಅಂದರೆ ನಾನು ಲಾಸ್ಟ್ ವೀಡಿಯೋಗಳಲ್ಲೂ ಹೇಳಿದ್ದೀನಿ, ಇಲ್ಲಿ ಬ್ಯಾಂಗ್ಳೂರಲ್ಲಿರೋದಕ್ಕಿಂತ ಅಲ್ಲಿ ಹೋದ್ಮೇಲೆ ಸಿಕ್ಕಾಪಟ್ಟೆ ಹೂವುಗಳು ಬಿಟ್ಟಿದೆ ಅದು. ಇವಾಗ ವಿಂಟರ್ ಇರೋದ್ರಿಂದ ಸ್ವಲ್ಪ ಹೂವು ಕಮ್ಮಿ ಆಗಿದೆ. ಇದು ವಿಡಿಯೋ ಮಾಡಿದ ದಿವಸನೂ ಒಂದು 10-15 ಹೂವು ಬಿಟ್ಟಿತ್ತು, ಅಂದರೆ 4 ಗಿಡನೂ ಸೇರಿ. ನಾವು ಬೆಳಗ್ಗೆನೇ ಕಿತ್ತಿಟ್ಕೊಂಡಿರ್ತಾರೆ, ಇಲ್ಲಾಂದರೆ ದೇವಸ್ಥಾನಕ್ಕೆ ಹೋಗೋರೆಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ ಹೂವನ ಅಂದ್ಬಿಟ್ಟು. ಇಲ್ಲಿ ನಮಗೆ ಪೂಜೆಗೆ, ಒಳಗಡೆ ಪೂಜೆಗೆ ಬೇಕಲ್ವಾ, ಎಲ್ಲ ಕಿತ್ತಿಟ್ಕೊಂಡಿರ್ತಾರೆ ನಮ್ಮ ಅತ್ತೆ ಬೆಳಗ್ಗೆನೇ ಎದ್ದು. ನೋಡಿ ಇದಿಷ್ಟು ಕ್ಲೀನ್ ಮಾಡಿದ್ವಿ. ಬಿಸಿಲು ನೋಡ್ಬೋದು ನೀವು, ಬಿಸಿಲು ಬೀಳ್ತಿದೆ. ಜಾಸ್ತಿ ಡಾರ್ಕಾಗೂ ಬೀಳಲ್ಲ, ಇಲ್ಲ ಫುಲ್ಲು ಡೈರೆಕ್ಟಾಗೂ ಬೀಳಲ್ಲ, ಅಷ್ಟು ಲೈಟಾಗಿ ಬಿಸಿಲು ಬೀಳುತ್ತೆ. ಇಷ್ಟು ಬಿಸಿಲು ಬೇಕು ಗಿಡಗಳಿಗೆ, ಆವಾಗಲೇ ಅದು ಹೆಲ್ದಿಯಾಗಿರೋದು. ಈ ಗಿಡಗಳು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ತೀರಾ ಬಿಸಿಲೂ ಬೀಳಲ್ಲ, ಒಂದು 2 ಅಂದರೆ 3 ಅವರ್ಸ್ ಬೀಳುತ್ತೆ ಇಲ್ಲಿ ಬಿಸಿಲು ನೋಡಿ, ಇದು ಓಪನ್ ಇರೋದ್ರಿಂದ. ಹಂಗಾಗಿ ತುಂಬ ಚೆನ್ನಾಗಾಗಿದ್ದಾವೆ ನೋಡಿ. ಇದೆಲ್ಲ ಎಲೆ ಎಲ್ಲ ಡ್ಯಾಮೇಜ್ ಆಗಿತ್ತು, ಅದೆಲ್ಲ ತೆಗ್ದಿದ್ದೀನಿ ನಾನು. ಮತ್ತೆಲ್ಲ ಮಣ್ಣು ಲೂಸ್ ಮಾಡಿಬಿಟ್ಟು ನೀರು ಹಾಕ್ಬಿಟ್ಟು ಬಂದರೆ ನೆಕ್ಸ್ಟು ನಾವು ಹೋಗೋವರೆಗೂ ತುಂಬ ಚೆನ್ನಾಗಿರ್ತವೆ. ಆವಾಗೂ ಅಷ್ಟೇ ಏನಾದರೂ ಎಲೆ ಈ ರೀತಿ ಡ್ಯಾಮೇಜ್ ಏನಾದರೂ ಆಗಿದ್ದರೆ ಅವೆಲ್ಲ ತೆಗೆದ್ಬಿಟ್ಟು ಬರೋದು. ಮತ್ತು ಇದು ತೆಗಿಯೋದ್ರಿಂದ ಏನು ಇನ್ನೊಂದು ಬೆನಿಫಿಟ್ ಅಂದರೆ, ತುಂಬ ಮೇಲ್ಗಡೆ ಎಲೆಗಳು ತುಂಬ ಚೆನ್ನಾಗಿ ಬರ್ತವೆ. ಅದು ಗಿಡಕ್ಕೆ ಇಷ್ಟಕ್ಕೆಲ್ಲ ಅದು ವಿಟಮಿನ್ನು ಪ್ರೋಟೀನ್ ಎಲ್ಲ ಆಗಬೇಕು ಅಂದರೆ ಅದು ತುಂಬ ಕಷ್ಟ ಆಗುತ್ತೆ. ಹಂಗಾಗಿ ನೀವು ಕೆಳಗಡೆ ದೊಡ್ಡ ಎಲೆಗಳನ್ನ ಬಿಟ್ಟರೆ ಮೇಲ್ಗಡೆ ಬರೋ ಎಲೆಗಳದ್ದು ಗ್ರೋತ್ ಕಮ್ಮಿ ಆಗುತ್ತೆ. ಆವಾಗ ಅದಕ್ಕೆ ಇವಾಗ ಏನು ಮಾಡಬೇಕು ಅಂದರೆ ಮೇಲ್ಗಡೆದು ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಿ ಕೆಳಗಡೆ ಈ ರೀತಿ ಒಣಗೋಗಿರೋ ಎಲೆ ಮತ್ತು ಯೆಲ್ಲೋ ಆಗಿರೋ ಎಲೆಗಳೆಲ್ಲ ತೆಗಿತಾ ಇದ್ದರೆ ಮೇಲ್ಗಡೆದು ಎಲೆಗಳೆಲ್ಲ ಗ್ರೋತ್ ಚೆನ್ನಾಗಿ ಆಗ್ತಾ ಇರುತ್ತೆ. ನೋಡಿ ಎಷ್ಟೊಂದು ನೋಡಿ, ನಮ್ಮ ಅತ್ತೆನೇ ಮಣ್ಣು ತುಂಬ್ಕೊಂಬಂದರು, ಅದಕ್ಕೂ ಹಾಕಿ ಕೊಟ್ಬಿಡ್ತೀನಿ ನಾನು. ಇದು ಜಾಸ್ತಿ ಹೊತ್ತಿಟ್ಟರೆ ಗಿಡ ಹಾಗೆ ಒಣಗೋಗುತ್ತೆ. ನಾನು ಬೇರಿರೋ ಅಂಥದ್ದೇ ತೆಗ್ದಿದ್ದೀನಿ, ಎರಡರಲ್ಲೂ ಬೇರಿದೆ. ಬೇರಿರೋದಾದರೆ ತುಂಬ ಬೇಗ ಹತ್ಕೊಳ್ಳುತ್ತೆ ಗಿಡ, ಚೆನ್ನಾಗಿ ಗ್ರೋತ್ ತೊಗೊಳತ್ತೆ ಅಂದ್ಬಿಟ್ಟು ನೋಡಿ ಎಲ್ಲರಲ್ಲೂ ಬೇರಿದೆ. ಬೇರಿರೋದೇ ಹಾಕ್ಬಿಟ್ಟು ಮಣ್ಣಿಗೆ ಹಾಕ್ಕೊಟ್ಟಿದ್ದೀನಿ. ಹಾಕ್ಕೊಟ್ಬಿಟ್ಟು ನೀರು ಹಾಕಿದ್ದೀನಿ. ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಒಂದು ಕೈಯಲ್ಲಿ ವಿಡಿಯೋ ಮಾಡ್ತಾ ಇರೋದ್ರಿಂದ ಅದು ಸರಿಯಾಗಿ ಕ್ಯಾಮ್ರಾಗೆ ಎಲ್ಲ ಟಚ್ ಆಗಿರೋದ್ರಿಂದ ಕಾಣಿಸ್ತಾ ಇಲ್ಲ, ಏನು ಅಂದ್ಕೊಂಬೇಡಿ. ನೋಡಿ, ಹಾಕ್ಕೊಟ್ಟಿದ್ದೀನಿ ಇವತ್ತು. ಇನ್ನು ಎಲೆಗಳೆಲ್ಲ ನಾನು ತೊಗೊಂಡೋಗಿ ಆಚೆ ಹಾಕ್ಬಿಟ್ಟು ಬರ್ತೀನಿ. ಆಚೆ ಹಾಕ್ಬಿಟ್ಟು ಬಂದು ಇದಕ್ಕೆ ನೀರು ಹಾಕಿದ್ದೀನಿ. ಅಷ್ಟೇ ಫ್ರೆಂಡ್ಸ್, ಈ ಸತಿದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಒಂದು ಲೈಕ್ ಮಾಡಿ ವಿಡಿಯೋ, ಮತ್ತು ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಎಷ್ಟು ಇಷ್ಟೇ ಇದು, ಜಾಸ್ತಿ ಅದಕ್ಕೇನು ಇದು ಬೇಕಾಗಲ್ಲ. ಒಂದು ಸ್ವಲ್ಪ ಚೆನ್ನಾಗಿರೋ ಮಣ್ಣು ಗೊಬ್ಬರ ಸಿಕ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ಇದು ಗಿಡ. ಅದು ಲೋ ಮೇಂಟೆನೆನ್ಸ್ ಆ್ಯಕ್ಚುಲಿ. ನೋಡಿ ನೀರು ಇಷ್ಟು ಎಲೆ ಬಂದಿದೆ ಈ ಸತಿ. ಎಷ್ಟೊಂದು ವೇಸ್ಟು ಎಲೆಗಳು ತೆಗ್ದಿದ್ದೀನಿ ನೋಡಿ, ಎಲ್ಲ ತೊಗೊಂಡು ಹೋಗ್ತಾಯಿದ್ದೀನಿ ಆಚೆಗಡೆ. ನಾವು ಬೆಳಗ್ಗೆ ಟೈಮೇ ತೆಗೆದ್ವಲ್ವ, ಆಲ್ರೆಡಿ ಕಸ ಎಲ್ಲ ಕ್ಲೀನ್ ಮಾಡಿದ್ವಿ. ಇವಾಗ ತಿರ್ಗಾ ಕಸ ಆಯ್ತಲ್ವ, ಈಗಲೇ ಎಲ್ಲ ಎತ್ತಾಕ್ಬಿಡ್ತೀನಿ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋನ.